ಸುಂದರಿ,
ಅಣ್ಣನ ಹೆಂಡತಿ ಏನಾಗಬೇಕು?
ಅವನೇನು ತಾಳಿ ಕಟ್ಟಿದವನೇ ಸುಂದರಿ?
ಈಗ ಕಟ್ಟುವನು.
ನಾನು ಕಟ್ಟವರಿಂದ ಸ್ವಲ್ಪ ತಾಳಲ್ಲ ಸುಂದರಿ.
ಕಟ್ಟುವುದಕ್ಕೆ ಬಿಡುವುದಿಲ್ಲವೇ?
ಕಟ್ಟದಡಿ ಈಗ ಅಣ್ಣನ ತಿರುಗಿ ಹಾರಿದೆ.
ಕೊಂದು ಬಿಡುವ.
ಅವನ ಕೊಂದ ನಿನ್ನ ತಾಳೆಯನ್ನು ಕಟ್ಟುವನು.
ಶಿವ ಶಿವ.
ಏ ಸುಂದರಿಯ, ಹೇಳ.
ಪ್ರಿಯ, ನಿನ್ನನ್ನು ನಿಮ್ಮ ತಮ್ಮ ಕೊಂದು ಬಿಡುವನಂತೆ.
ಏ ಸುಂದರಿಯ, ಅವನ ಕೈಲಿ ಆಗುವುದು ತಾಳಿ ಕಟ್ಟಲು ಆಗುವುದನ್ನು ನಾನೇ ಕಟ್ಟುವನು ಸುಂದರಿಯ.
ಏ ಪ್ರಿಯ, ನೀನು ರಣ ಹೇರಿಯಂತೆ.
ಹಾರಿ ಹೇಳಿದ ಸುಂದರಿ, ನಾನು ಪರಕ್ರಮ ಸುಂದರನು ಸುಂದರಿ.
ನಿಮ್ಮ ಅಣ್ಣನ ಹೇಳಿದ. ಹೌದೇ? ನಿನ್ನನ್ನು ಗುದ್ದಿ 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 ಕೊಲ್ಲುವನಂತೆ.
ಅವನನ್ನು ಕಡಿದು ಕೊಲ್ಲವನು.
ಅಬ್ಬಾ, ನಿನ್ನನ್ನು ಕಡಿದು ಬಿಡುವನಂತೆ.
ಸಾಧ್ಯವಾಗಿ ನಾನು ಕೊಡುವುದು ಸುಂದರಿ.
ಅವನು ಸಹ ನಿನ್ನನ್ನು ಕಡಿಯುವನಂತೆ.
ನಾನೇನೆ ರಣಿಯ ಪುತ್ರನೇ ಸುಂದರಿ.
ಸುಂದರಿಯ, ಸುಂದರಿಯ, ಚಿಕ್ಕವನಾದರ ಚಿಂತಿಲ್ಲ, ತಲೆ ಮೇಲೆ ಮಾಸಾರಿಲ್ಲ ಸುಂದರಿಯ.
ನಾನೇನು ರಣ ಹೇರೇನು ಅವನು. ಹಾ, ನಿನ್ನ ತಲೆ ಮೇಲೆ ಮಾಂಸಾಹಾರಿ ಇಲ್ಲವಂತೆ.
ಏನೇ ಸುಂದರಿ, ಅವನೇನು ಬುದ್ಧಿವಂತನಲ್ಲ ಸುಂದರಿ.
ಹೇಳುವೇನು ಕೇಳಿ.
ನಾನು ಹೇಳು.
ಬಾಳ ನನ್ನ ತೀರ, ಬಾಳ ನನ್ನ ದೂರ, ಹತ್ತಿರ ಬಾ ಸುಂದರ, ಬಾರ ಪ್ರಿಯತಮ ಬಾಳ ಚಂದ್ರಮ, ಬಾರ ಪ್ರಿಯತಮ ಬಾಳ ಚಂದ್ರಮ, ನೀ ನನ್ನ ಪ್ರಿಯತಮ ಬಾಳ ಚಂದ್ರಮ. ನಿನ್ನ ಬಿಟ್ಟು ಬಾಳಲಾರೆ, ನಿನ್ನ ಬಿಟ್ಟು ಬದುಕಲಾರೆ, ಹತ್ತಿರ ಬಾ ಸುಂದರ. ಬಂದಿರೋಣ ಸಂತಮಾಟ ಕಳೆಯೋಣ ಸಂತೋಷ, ಬಾಯನ್ನ ಪ್ರಿಯ ಸುಂದರ. ಬಾರ ಪ್ರಿಯತಮ ಬಾಳ ಚಂದ್ರಮ, ಬಾರ ಪ್ರಿಯತಮ ಬಾಳ ಚಂದ್ರಮ, ನೀ ನನ್ನ ಪ್ರಿಯತಮ ಬಾಳ ಚಂದ್ರಮ, ನನ್ನ ಪ್ರಿಯತಮ.
ಅಹೋ ಪ್ರಿಯ
ಪ್ರಿಯಳೇ, ಎಲ್ಲ
ನಲ್ಲ.
ಆಗುತ್ತದೆ.
ನೀನು ಈ ವನಡಂಬಗಳನ್ನು ಮಾಡಿದ್ರೆ ಅದರ ವನವನೇ ಮೂರ್ಖ.
ಎಲೈ ಬಡನುಡಿವಿರ ವೈಯಾರಿಯ ಇತ್ತ ಬಾ, ನಿನ್ನ ಮಾತನ್ನು ನಾವು ನಂಬಲಾರೆ. ನಿನ್ನ ಮುಖದೊಳ ಮುಖವಿಟ್ಟು ಮುತ್ತು ಕೊಟ್ಟು ಕರಳ ಮುಟ್ಟಿ ಕೈಯ ಮೇಲೆ ಕೈ ಇಟ್ಟು ರಚಿಸು ಕಾಂತಗಳನ್ನು ಕೊಟ್ಟರೆ ಈ ದಿನ ಎಷ್ಟೈತೆ ನೋಡು ಲಬಡಿಬಿಡೆ ಭಗವಾನ್.
ಆಹೋ ಅಣ್ಣಯ್ಯ, ಆಹೋ ಅಗ್ರಜ,
ಆ ಹೋದ್ಗೆ
ನಿನ್ನ ಕೋಪವೊಮ್ಮೆ ಸೈರಿಸು ಸೈರಿಸು. ಇದಕ್ಕೆ ಒಂದು ಇತಿಹಾಸವೊಮ್ಮೆ ಹೇಳುವನು ಪ್ರೀತಿಯಿಂದ ಕೇಳು. ಅದು ಹೇಗೆಂದರೆ,
ಅದು ಹೇಗೆ
ಔದಂಬರಾಣಿ ಪುಷ್ಪರಾಣಿ ಸೇತವರಣಮ್ಮು ವಾಯಿಸಿತಂ. ಅಹೋ ಅಗ್ರಜ,
ಆ ಹೋದ್ಗೆ
ಇದರ ಅಭಿಪ್ರಾಯವೇನೆಂದರೆ ಹತ್ತಿ ಮರದ ಹೂಗಳನ್ನಾದರೆ ಕಾಣಬಹುದು, ಬಿಳಿಯ ಕಾಯಿಯನ್ನಾದರೆ ನೋಡಬಹುದು, ನೀರಿನಲ್ಲಿರುವ ಮೀನು ಹೆಜ್ಜೆಯನ್ನಾದರೆ ಗುರುತು ಹಿಡಿಯಬಹುದು. ಈ ಲೋಕದಲ್ಲಿ ಇಂಥ ನಾರಿಯರ ಮನಸ್ಸು ಮಾತ್ರ ಯಾರಿಗೆ ತಿಳಿಯಲಾರದು. ಅವೋ ಅಗ್ರದ, ಇವಳ ನಿಜವಾಗಿ ನಿನ್ನಲ್ಲಿ ಇರುವಳಂತೆ ತಿಳಿಯಬೇಡ.
ಆ ಹೋದ್ಗೆ
ಏನೇ ನಾರಿ, ಅಣ್ಣನಿಗೂ ನನಗೂ ಕದನವನ್ನಿಟ್ಟು ನೋಡಬೇಕೆಂದಿರುವೆಯಾ? ನಿನ್ನನ್ನು ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ. ನಾನೇ ಬಲಡ್ಡಿನಲ್ಲಿ ಈ ಕುಲ್ಲನ ನಿಲ್ಲವೇ ಈಗಲೇ ಕೊಲ್ಲವನಲ್ಲ. ನಿಲ್ಲು ನಿಲ್ಲು ನಲ್ಲೇ ನಿನ್ನ ಗುಣಗಳು.
ಹೆಜ್ಜೆ ತಾಳ ಮಾತು ಮಾತಿದ್ದು ಚಾನ್ಸ್ ಐತೆ. ಏನೇ ಅಂಗನಾಮಡಿ, ಈ ನಾರಿಯಳನೆಂಬ ಮಾರದು ಹೇಳಿದ ನುಡಿಗಳನ್ನು ಕೇಳಿದ್ಯಾ?
ಇವಳ ಮಾತು ಎಷ್ಟನೇ ಮಾತ್ರಕ್ಕೆ ನಂಬಬೇಡ ಮೂರ್ಖ.
ಎಲೈ ಅಂಬುಜಾಕ್ಷಿ ಎಂದು ನಾನು ನಿನ್ನನ್ನು ನಂಬಿದೆ ನಂಬಿದೆ ತುಂಬ ನಮಕೊಡು ಅಂಬುಜ ನಾಮನ ಸುತನ ಕಾಲಗದಲ್ಲಿ ತೋರ್ಸು. ಜಂಪಾರಿಯರ ಸಂಪಾದವಲ ಕೊಡುವರು ಈ ರಾಜ ಬುದ್ಧಿಯ ನೋಡಿ ಕೈ ಚಪ್ಪಾಳೆ ತಟ್ಟಿ ನಿನ್ನನ್ನು ಈ ಭೂಮಂಡಲಕ್ಕೆ ತಂದು ಕಂಡು ಮಾಡಿದ ಮಂಡ.
ಇದೇ ರಷ್ಟಮಂಡ ಆಹು ಅಗ್ರದ,
ಆ ಹೋದ್ಗೆ
ಈ ಬಂಡ ಮುಂಡೆಗಳ ಮಾತು ಕೇಳಿ ಎನ್ನ ಮುಂದೆ ನಿನ್ನ ದಳ್ಳ ಪೌರುಷಗಳನ್ನು ಉಚ್ಚರಿಸುವುದನ್ನು ಬಿಡು.
ಉಚ್ಚರ್ಜನೆ ಮಾಡುವುದರೇ ಮಂಡ.
ಎಲೆ ಮೂರ್ಖ, ಹೇಳುವನೇ ಕೇಳು.
ಎಲೈ ಅದಮ ಚೆನ್ನಾಗಿ ಹೇಳು.
ನೀನು ಅಂತ ಬಲಡ್ಡನಾದರೆ ತತ್ಕಾಲದೊಳ ನಿಂತು ಎನ್ನೊಳ ಯುದ್ಧವನ್ನ ಮಾಡು. ಈ ತಮ್ಮನ ಶಕ್ತಿಯನ್ನು ನೋಡು. ಎಲೆ.
ಅದಮ
ಏನ ಈ ಮಂಡ?
ತದನಂತರ ಈ ನಾರಿಗೆಲ್ಲಿ ಒಡಮೂಡು ಇವನ ಡಂಬದ ಮಾತುಗಳನ್ನು ಪಾಠಿಸುವನಲ್ಲ, ಅದು ಪರ್ಯಾಂತರವನ ಡಂಬದ ಮಾತುಗಳನ್ನು ಪಾಠಿಸುವನಲ್ಲ. ಇವಳ ಯಾವ ಮೋಹವನ್ನು ಮನಸ್ಸು ಕಚ್ಚಿಕೊಳ್ಳುವುದು ನಿನಗಿತವಲ್ಲ. ಇನ್ನು ಯಾತಕ್ಕೆ ಆಲಸ್ಯ ಜಾಗ್ರದಿಂದ ಇದ್ದಕ್ಕಿಲ್ಲ ಬಂಡ ಹಾರ್ತವ ನಿನ್ನ ಗಗನಾಂತರುಂಡ.
ಪ್ರಿಯ ನಲ್ಲ, ನಿನಗಾಗಿ ಸಿಂಧೂರ ಮಾಲೆಯನ್ನು ತಂದಿರುವೆನು, ಸ್ವೀಕರಿಸು, ಎನ್ನನ್ನು ಉದ್ಧರಿಸು.
ಪ್ರಿಯರೇ ಎಲ್ಲ ಹೌದೇನು ಸುಂದರಿ?
ಹೌದು ಪ್ರಿಯ.
ಹೌದೇನು ಸುಂದರಿ?
ನಲ್ಲ, ಹೇಳಲೆ?
ಎಲ್ಲಿ ಚೆನ್ನಾಗಿ ಹೇಳು.
ಸಿಂಧೂರ ಸಿಂಧೂರ ಮಲ್ಲಿಗೆ ತಂದೆ ಹುಮಾಲೆ ಬಾಳಿಗೆ, ಸಿಂಧೂರ ಸಿಂಧೂರ ಮಲ್ಲಿಗೆ ತಂದೆ ಹುಮಾಲೆ ಬಾಳಿಗೆ. ಗೆಜ್ಜೆ ತಾಳದಲ್ಲಿ ಇಂಪಾದ ಗೆಜ್ಜೆ ನಾದ, ಹೃದಯ ತಾಳದಲ್ಲಿ ಒಂದಾದ ಪ್ರೇಮನಾದ, ಮಿಡಿಯಲ್ಲಿ ಸುಮಧುರ ಒಲವ ಶ್ರುತಿ. ಸಿಂಧೂ ಸಿಂಧೂರ ಮಲ್ಲಿಗೆ ತಂದೆ ಹುಮಾಲೆ ಬಾಳಿಗೆ. ಚೆಲುವ ಅಮೃತವು ನಯನದೊಳಗೆ ಹದರ ಅಮೃತವು ತುಟಿಗಳೊಡನೆ. ಚೆಲುವ ಅಮೃತವು ನಯನದೊಳಗೆ ಹದರ ಅಮೃತವು ತುಟಿಗಳ ನನ್ನ ಪ್ರೇಮಕ್ಕೆ ನೀ ಪ್ರೇರಣ, ನಿನ್ನ ಗಾನ ನನ್ನ ಚೇತನ. ಗೆಜ್ಜೆ ತಾಳದಲ್ಲಿ ಇಂಪಾದ ಗೆಜ್ಜೆ ನಾದ, ಹೃದಯ ತಾಳದಲ್ಲಿ ಒಂದಾದ ಪ್ರೇಮನಾದ, ಮಿಡಿಯಲ್ಲಿ ಸುಮಧುರ ಒಲವ ಶ್ರುತಿ. ಸಿಂಧೂ ಸಿಂಧೂರ ಮಲ್ಲಿಗೆ ತಂದೆ ಹುಮಾಲೆ ಬಾಳಿಗೆ.
ಪ್ರಿಯ,
ಪ್ರಿಯರೇ,
ನಲ್ಲ
ಎಲ್ಲ
ಎಲ್ಲೋ ಸುಂದರನೆಂಬ ಭ್ರಷ್ಟ,
ಏ ಮೂರ್ಖರೇ,
ಎಲ್ಲ ಮೂರ್ಖ,
ಏ ಭ್ರಷ್ಟರೇ,
ಅಣ್ಣನ ಹೆಂಡತಿ ಎತ್ತ ಸಮಾನಳೆಂದು ಭಾವಿಸುವುದನ್ನು ಬಿಟ್ಟು ನನ್ನ ಮೇಲೆ ಕಾಮ ದೃಷ್ಟಿ ನೀಟಿ ನನ್ನ ಕಾಮನಾಡಕ್ಕೆ ಬಾಯನ್ನು ಕರೀತಿರುವೆಯಾ?
ಎಲೆ ಸುಂದರಿ, ಮೊದಲು ನನ್ನನ್ನು ಮಾತನಾಡಿಸಿದ ಅವಾಗ ಅರಿವಿಲ್ಲವೇ ಸುಂದರಿ?
ಎಲ್ಲೋ ಮೂರ್ಖ, ಅರಿವಿಟ್ಟುಕೊಂಡು ನಿನ್ನಲ್ಲಿ ಬಂದೆ ಮಾತನಾಡಿಸಿದೆ, ಪ್ರೀತಿಯನ್ನು ಬೇಡಿದೆ.
ಎಲೇ ಮೂರ್ಖ, ಎಲೆ ಸುಂದರಿ, ಈಗ ನಾನು
ಆದರೆ ಒಂದು ಹೆಣ್ಣಿನ ಆಸೆಯನ್ನು ಪೂರೈಸದೆ ನೀನು ಹೋದೆ. ಎಲ್ಲೋ ಸುಂದರನೆಂಬ ಬಂಡ, ಎಲ್ಲೋ ಸುಂದರನೆಂಬ ಬಂಡ, ನೀನು ಈ ಭೂಮಿ ಮೇಲೆ ಗಂಡಸಾಗಿ ಹುಟ್ಟಿದ್ದೆ ದಂಡ ದಂಡ ದಂಡ.
ಈಗ ಪೂರೈಸಿದ ಏ ಸುಂದರಿ, ಏನೇ ಸುಂದರಿ ಅಂತ ಮಾತನಾಡಿದ ವೀರಾದಿ ವೀರನಾದ ಈ ಸುಂದರನ ಪರಾಕ್ರಮ ನೋಡಿಯ ಸುಂದರಿ, ಅವನ ಕೂಡ ಯುದ್ಧವನ್ನು ಮಾಡಿ ನಿನ್ನನ್ನು ನಮ್ಮ ಪಟ್ಟಣಕ್ಕೆ ಹೋಗಿ ಚಿನ್ನದ ಪಟ್ಟದಾರಿಯನ್ನಾಗಿ ಮಾಡಿ ಕಳಿಸು ಸುಂದರಿ.
ಸುಂದರಿ, ಏಲೈ ರಮಣಿ ಮನೆಯ ಮನ್ಮಥನ ಮುಂಗೈ ಅರಗಿನೇ ಮದರ ತರವೇಣಿ ಸುಖವೇಣಿ ನೀನಾಗುವ ಪರಲೋಕರ ಧ್ಯಾನಿ.
ಈ ನನ್ನಲ್ಲಿ ಅಂತ ಅಪರಾಧವೇನಿದೆ ವಿಕ್ರಸು, ಮದನ ತಾಪಮನ್ನು ಸೈಡಿಸು. ಎನ್ನಂ ಬಿಟ್ಟು ಈ ನಪಂಸಕನ ಅಣ್ಣನ ಮುಂದೆ ನಿಂತು ಸಾರಿದೆ. ಎಲೇ ಸುಂದರಿ, ಈ ರಾತ್ರಿ ಒಂದರಗಳಿಗೆ ಏಕಾಂತ ಮಂದಿರಕ್ಕೆ ಬಾ ಸುಂದರಿ. ನಿನ್ನ ಮನ್ಮಥನ್ ಸರಿ. ಭಗವಂತ ಪಾದ.
ಅಹೋ ಪ್ರಿಯ, ಹೆಣ್ಣಿನ ಸುಖ ಬೇಡವೆಂದು ನೀನು ನನ್ನನ್ನು ಬಿಟ್ಟು ಹೋದೆ.
ಏನೇ ಸುಂದರಿ, ನಾನಲ್ಲ ಭಕ್ತರನ್ನು.
ಪ್ರಿಯ, ಹೀಗೆ ನಿನ್ನಲ್ಲಿ ನಾನು ಬಂದೆ, ನಿನಗೂ ಬೇಡವೇ?
ಹೌದು ಸುಂದರಿ. ಏ ಸುಂದರಿ, ನಾನೆಂದು ಮುಟ್ಟಿಕೊಡು ಸುಂದರಿ.
ಬೇಕು ಬೇಕು ಅಲ್ಲವೇ?
ಬೇಕು ಸುಂದರಿ. ಹೌದು ಸುಂದರಿ, ಹೌದು ಸುಂದರಿ.
ಹೌದೌದೌದೌದೌದು. ನಲ್ಲ ಪ್ರಿಯ, ನಲ್ಲ ಮೋಹನಂಗ, ಅಂಗ ಅಂಗ ನಲ್ಲ, ನಾವಿಬ್ಬರ ಏಕಾಂತ ಮಂದಿರದಲ್ಲಿ ಆಯಾಗಿ ಉಲ್ಲಾಸವಾಗಿ ಕಾಲ ಕಳೆಯುವ, ಹೌದಲ್ಲವೇ?
ಪ್ರಿಯಳೇ, ಎಲ್ಲ ಮೋಹನಂಗೆ ಸುಂದರಿ ಎಲ್ಲಿ ಬಹಳ ಸಂತೋಷವಾಗಿ ಬಿಡ್ತು ಸುಂದರಿ. ಹೌದು ಸುಂದರಿ.
ಆದರೆ ನಿಮ್ಮ ತಮ್ಮನ ಶಿವಪೂಜೆಯಲ್ಲಿ ಕರಡೆ ಬಂದಂತ ಅಡ್ಡ ಬರುತ್ತಿರುವನಲ್ಲ
ಸುಂದರಿ, ಅವನು ಏನು ಮಾಡುವನು ಸುಂದರಿ?
ಅವನ. ನಾವಿಬ್ಬರು ಸಂತೋಷವಾಗಿರ್ಬೇಕಿದ್ರೆ ಬಾಯಿಲಿ ಪ್ರಿಯ, ನಾವಿಬ್ಬರು ಸಂತೋಷವಾಗಿರ್ಬೇಕಲ್ಲ.
ಓ ಸುಂದರಿ, ಪ್ರಿಯಳೇ,
ಹಾಗಾದ್ರೆ ಒಂದು ಕೆಲಸ ಮಾಡು.
ಏನು ಮಾಡಬೇಕು ಸುಂದರಿ?
ಗಟ್ಟಿಗೆ ಪ್ರಿಯಾ, ನೀನು ಅವನನ್ನು ಕೊಂದು ಬಿಡು.
ಏನೇ ಸುಂದರಿ
ಸಾಧ್ಯವಾಗಿ ಕೊಂದು ಇವಾಗ
ಯಾವಾಗ?
ಹಾಗೆ ಸುಂದರಿ, ಅವನಿಂದ ಆಗಲಾರನೇ ಸುಂದರಿ, ಅವನಿಂದ ಆಗಲಾರನು.
ನಿನ್ನಿಂದ ಆಗುವುದೇ?
ನನ್ನ ಹತ್ತಿರಕ್ಕೆ ಬಾ ನೋಡ, ಅವನ ಮುಖದಲ್ಲಿ ನಿನ್ನ ನನ್ನ ಪಟ್ಟಣಕ್ಕೆ ಹೇಳದೆ
ಪ್ರಿಯಾ,
ಸುಂದರಿ ಚೆನ್ನಾಗಿ
ಹೇಳುವಿನ ಕೇಳು. ಈ ಸುಖದಲ್ಲಿ ಓಲಾಡುವಾಗ ಪ್ರಿಯಾ, ಆ ಸವಿದಂಥ ಮನಕ್ಕೆ ಹರುಷ ನಲ್ಲ,
ಅಯ್ಯೋ ಪ್ರಿಯ,
ಎಲ್ಲ
ನೀನು ನನ್ನ ಪ್ರೀತಿಯನ್ನು ಒಪ್ಪಿಕೊಂಡಿಯಲ್ಲ,
ಸಾಧ್ಯವಾಗಿ ಒಪ್ಪಿಕೊಂಡಿರುವೆ.
ನನ್ನ ಮನಸ್ಸಿಗೆ ಹೇಗಾಗಿರುವುದು ಗೊತ್ತೇ?
ಹೇಗಾಗುವುದು ಸುಂದರಿ?
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು, ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಕುದನ, ಆ ಸ್ವರ್ಗ ಕುದನ ಸವಿದಂತ ಮನಕ್ಕೆ ಹರುಷ. ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು. ಚಂದಿರ ನಿನ್ನ ಮೈ ಬಳಸುವೆ, ಸಂತೋಷನ ತುಂಬುವೆ, ನಿನ್ನ ಮೈ ಬಳಸುವೆ, ಸಂತೋಷನ ತುಂಬುವೆ.
ಸುಂದರಿ, ಸುಂದರಿ,
ಪ್ರಿಯಾ, ಆಮೇಲೆ
ಹೇಳಿ. ಆಮೇಲೆ ಏನಿರುವುದು?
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 ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು. ಅವನಲ್ಲ ಪ್ರಿಯ, ನಾವಿಬ್ಬರು ಆದಷ್ಟು ಬೇಗ ಒಂದಾಗಿ ಸುಖವಾಗಿ ಕಾಲ ಕಳೆಯಬೇಕೆಂದರೆ ನಿಮ್ಮ ತಮ್ಮನನ್ನು ನೀನು ಈಗಿಂದೀಗಲೇ ಸಂಹಾರ ಮಾಡಬೇಕು.
ಎಲ್ಲೇ ಹೇಳಿ. ಸಾಧ್ಯವಾಗಿ ಮಾಡಿಬಿಡುವನು.
ಪ್ರಿಯ, ಕೇಳು ಎನ್ನ ನುಡಿಯ.
ಹೇಳಿ. ಆ ಏ ಸುಂದರಾಂಗಿ, ಈ ಮೂಡನ ಆಡಿದ ನುಡಿಗಳನ್ನು ಕೇಳು ಕೇಳು. ಎನ್ನ ವಚನ ಚಿತ್ತ ಬಿಟ್ಟರೆ ಆಲಿಸ. ಎಲೈ ಅನುಜ,
ಎಲೈ ಮೂರ್ಖ,
ಇವಳ ಏಳಿಗೆವನ್ನು ಕೇಳಿದ್ಯಾ? ಕೇಳಿದ ರಣರಂಗಕ್ಕೆ ನಿಲ್ಲೋ, ಆಲಸ್ಯವೇ ತಕ್ಕೆಯನ್ನು ಕೈ ಹಿಡಿಯ ಕೈಲಾಗುತ್ತದೆ ಸಣಂಗ ಹಿಡಿ
ಬಂಡ ಹಾಕಿಬಿಡು. ಎಲೈ ಮಂಡ ಮುಂಡ, ಈ ಸುಂದೋಪ ನಮ್ಮ ಕೈವಶವಾಗಿ ಅತ್ತ ಸಾರಿದಿ.